ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಮನೇಲಿ ಅವಲಕ್ಕಿ ನೋಡಿ, ಇನ್ನೂರು ಗ್ರಾಮ್ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿಗೆ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ನಿಂಬೆಹಣ್ಣು ಮತ್ತು ಒಂದು ದಪ್ಪದು ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಮಾಡುವ ಬನ್ನಿ. ಈಗ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಈಗ ತೊಳೆಯೋಕ್ಕೆ. ಎರಡು ಮೂರು ಸಲ ತೊಳೆದಿದ್ದೀನಿ. ಇವಾಗ ಈ ಕಡೆ ಇಟ್ಕೊಂಬಿಡೋಣ. ಈಗ ದಪ್ಪ ಮೆಣಸಿನ್ಕಾಯಿ, ಇದು ಮೆಣಸಿನ್ಕಾಯಿ ಹಚ್ಚಿಟ್ಟಿದ್ದೀನಿ, ದಪ್ಪ ಮೆಣಸಿನ್ಕಾಯಿ ಹಚ್ಕೊಳ್ಳೋಣ. ಅವಲಕ್ಕಿ ತೊಳೆದಿಟ್ಟಿದ್ದೀನಿ, ಆಗಿದೆ ನೋಡಿ, ಈ ಥರ ಆಗಬೇಕು. ಮತ್ತು ಇದು ಹಚ್ಚಿಟ್ಕೊಂಡಿದ್ದೀನಿ ದಪ್ಪ ಮೆಣಸಿನ್ಕಾಯಿ, ತೆಂಗಿನ ತುರಿ. ಈಗ ಇದನ್ನು ಒಗ್ಗರಣೆ ಮಾಡುವ. ಬಾಣಲೆ ಇಟ್ಟಿದ್ದೀನಿ, ಒಲೆ ಹಚ್ಚಿ. ಎಣ್ಣೆ ಕಾಯಿಲಿ. ಕಡಲೆಬೇಳೆ, ಉದ್ದಿನಬೇಳೆ, ನಾನು ಈರುಳ್ಳಿ ಈರುಳ್ಳಿ ಏನೂ ಹಾಕ್ತಾಯಿಲ್ಲ, ಈರುಳ್ಳಿ ಟೊಮೊಟೊ ಅದೆಲ್ಲ ಹಾಕಿಲ್ಲ. ಈ ಅವಲಕ್ಕಿಗೆ ಈರುಳ್ಳಿ ಹಾಕಿ ಮಾಡ್ತಾರೆ, ಈರುಳ್ಳಿ ಇಲ್ಲದೇನೂ ಮಾಡ್ತಾರೆ. ನಾವು ಈರುಳ್ಳಿ ಇಲ್ಲದೆ ಮಾಡ್ತಾ ಇರೋದು. ಈರುಳ್ಳಿ ಈರುಳ್ಳಿ ಇದೆ, ಆದರೆ ನಾನು ಹಾಕಲ್ಲ, ಚೆನ್ನಾಗಿರಲ್ಲ ಅದಕ್ಕೆ. ಈಗ ಕರ್ಬೇವಿನ ಸೊಪ್ಪು ಹಾಕೋಣ, ಸ್ವಲ್ಪ ಹಸಿಮೆಣ್ಸಿಕಾಯಿ ಸಿಮ್ ಮಾಡ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ದಪ್ಪ ಮೆಣಸಿನ್ಕಾಯಿ. ಈ ಥರ ಮಾಡ್ಕೊಂಡ್ರೆ ಮಕ್ಕಳು ಚೆನ್ನಾಗಿ ತಿಂತಾರೆ. ಸ್ವಲ್ಪ ಹೊತ್ತು ಕಡಲೆ ಬೀಜ ಹಾಕ್ತಾರೆ ಒಬ್ಬೊಬ್ಬರು, ಈರುಳ್ಳಿ ಟೊಮೊಟೊ ಹಾಕ್ತಾರೆ. ಇದು ಇದು ಹೀಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ತಿಂತಾರೆ ಮಕ್ಕಳು. ದಪ್ಪ ಮೆಣಸಿನ್ಕಾಯಿ ಜಾಸ್ತಿ ಬೇಯಬಾರ್ದು. ಅವಲಕ್ಕಿ ನೋಡಿ ಎಷ್ಟು ಚೆನ್ನಾಗಿ. ಇಲ್ಲ ನಿಂಬೆ ಹುಳಿ ಬಿಟ್ಕೊಡುವ.
ಈಗ ಕೊತ್ತಂಬರಿ ಸೊಪ್ಪು. ಹೀಗೆ ಇನ್ನೊಂದು ಸಲ ಈ ಥರ ಹುಳಿ ಎಲ್ಲ ಹಾಕಿದ್ನಲ್ಲ, ಈಗ ಒಂದು ಸ್ಪೂನು ಎರಡು ಸ್ಪೂನ್ ಸಕ್ಕರೆ. ಮಕ್ಕಳುಗಳಿಗೆ ಈ ಥರ ಹಾಕಿ ಮಾಡಿಕೊಟ್ರೆ ಸಿಹಿ ಸಿಹಿ ಇರ್ತದಲ್ಲ, ಸ್ವಲ್ಪ ಖಾರ ಖಾರ ಸಿಹಿ ಸಿಹಿ ಎರಡೂ ಇರುತ್ತಲ್ಲ, ಹುಳಿ ಖಾರ ಸಿಹಿ ಎಲ್ಲ ಸ್ವೀಟಾಗೆ ತಿಂತವೆ ಮಕ್ಕಳು. ಇಲ್ಲ ಅಂದರೆ ಅವಲಕ್ಕಿನ ಮಮ್ಮಿ ಬೇಡ ನನಗೆ ಅಂದ್ಕೊಂಡು ಹೋಗ್ತಾರೆ. ಅದಕ್ಕೆ ಈ ಥರ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿ ತಿಂತವೆ ಮಕ್ಕಳು. ಇವಾಗ ಇದಕ್ಕೆ ಕಾಯಿ ತುರಿ ಹಾಕೋಣ. ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ನಾನು, ಇತ್ತು ಅಂತ. ನೀವು ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಓಕೆ, ಆಯಿತು ಅವಲಕ್ಕಿ. ನೋಡಿ, ಅವಲಕ್ಕಿ ರೆಡಿ. ಬಿಸಿ ಬಿಸಿ ಅವಲಕ್ಕಿ ನೀವು ಮನೇಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಮಕ್ಕಳಿಗೆ, ಸೂಪರಾಗಿ ಎಲ್ರಿಗೂ ತಿನ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.